ಎಲ್ಲರಿಗೂ ನಮಸ್ಕಾರ, welcome to I triple C Bharat. ಇವತ್ತು ನಾನು ಈ ವಿಡಿಯೋದಲ್ಲಿ ಆಂಧ್ರಪ್ರದೇಶ್ ನೀಟ್ ಯು ಜಿ ಕೌನ್ಸಿಲಿಂಗ್ ಬಗ್ಗೆ ಮಾತಾಡೋಕ್ಕಿದ್ದೀನಿ. ನಾನು ಯಾಕೆ ಈ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ತುಂಬ ವಿದ್ಯಾರ್ಥಿಗಳು ಕೇಳ್ತಾ ಇರ್ತಾರೆ, ಅದರ್ ಸ್ಟೇಟ್ಸ್ ಹೆಂಗೆ ಅಪ್ಲೈ ಮಾಡಬೇಕು, ಅದರ್ ಸ್ಟೇಟ್ ಕೌನ್ಸಿಲಿಂಗ್ ಹೆಂಗೆ ಅಪ್ಲೈ ಮಾಡಬೇಕು, ಸೀಟ್ ಮ್ಯಾಟ್ರಿಕ್ಸ್, ಕಟ್ ಆಫ್ ಅದನ್ನ ಬಗ್ಗೆ ತಿಳ್ಕೋಬೇಕು ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ನಾನು ಲಾಸ್ಟ್ ಇಯರ್ ಈ ವಿಡಿಯೋ ಮಾಡೋಕ್ಕಾಗಲಿಲ್ಲ. So this year I going to explain you about other states counseling, especially Andhra Pradesh. ಬನ್ನಿ, so mainly I am doing it for the students clarification. ಬನ್ನಿ, ವಿಡಿಯೋ ಮುಂದುವರ್ಸೋಣ. First of all first of all you have to unlock your opportunities. ನಾನು ಈ ವಿಡಿಯೋದಲ್ಲಿ ಆಂಧ್ರ ಪ್ರದೇಶ್ C Q government quota application and management quota application ಅಂತ ಸಪ್ರೇಟ್ ಅಪ್ಲಿಕೇಶನ್ಸ್ ಇರುತ್ತೆ. ಬಟ್ ಆದರೆ ಕರ್ನಾಟಕದಲ್ಲಿ ಒನ್ ಅಪ್ಲಿಕೇಶನ್, ಬಟ್ ಆಂಧ್ರ ಪ್ರದೇಶದಲ್ಲಿ one time application for C Q and M Q separately release ಮಾಡ್ತಾರೆ. ಓಕೆನಾ? ಇವಾಗ ಆಂಧ್ರ ಪ್ರದೇಶ್ ಜಿಯೋಗ್ರಫಿ ಬಗ್ಗೆ ನೋಡೋಣ. It's sharing a big border area, no need of getting worried about the language, culture. ಯಾಕಂದರೆ ತುಂಬ ಜನ ಟ್ರಾವೆಲ್ ಮಾಡ್ತಾ ಇರ್ತೀರಾ ತಿರುಪತಿಗೆ, ಮತ್ತು ಕಲ್ಚರ್ ಹೇಗಿರುತ್ತೆ, ಲ್ಯಾಂಗ್ವೇಜಸ್ ಹೇಗಿರುತ್ತೆ, ಹೆಂಗೆ ಹೋಗೋದು, ಆ ಚಿಂತೆ ನಿಮ್ಗೆ ಬೇಡ. Because everything will be normal, ಅಕ್ಕಪಕ್ಕ ಸ್ಟೇಟೇ ಅಲ್ವಾ. ಇವಾಗ ಕರ್ನಾಟಕದಲ್ಲಿ ಹೇಗೆ R G U H S Rajiv Gandhi University of Health and Science ಇದೆಯೋ, the same way ಆಂಧ್ರ ಪ್ರದೇಶದಲ್ಲಿ Doctor Y S R University of Health and Science ಇದೆ. ಬಟ್ ಇನ್ ಕರ್ನಾಟಕದಲ್ಲಿ ಕೆ ಇ ಎ ಕೌನ್ಸಿಲಿಂಗ್ ಕಂಡಕ್ಟ್ ಮಾಡ್ತಾರೆ. ಬಟ್ ಆಂಧ್ರ ಪ್ರದೇಶದಲ್ಲಿ the same university Doctor Y S R ಯೂನಿವರ್ಸಿಟಿನೇ counselling ಕೂಡ ನಡೆಸ್ತಾರೆ. Different pathways and one destination. Counseling procedure ಹೆಂಗೆ ಡಿವೈಡ್ ಮಾಡಿದ್ದಾರೆ ಅಂದರೆ, ಕನ್ವೀನರ್ ಕೋಟಾ ಮತ್ತು ಮ್ಯಾನೇಜ್ಮೆಂಟ್ ಕೋಟಾ ಅಂತ ಡಿವೈಡ್ ಮಾಡಿದ್ದಾರೆ. ಹೆಂಗೆ ಕರ ಕರ್ನಾಟಕದಲ್ಲಿ ಪ್ರೈವೇಟ್ ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ G M P G M O categories ಇದೆಯೋ, the same way A ಪಿದಲ್ಲಿ management quota, ಅದರಲ್ಲಿ M M Q one and M Q two ಅಂತ ಎರಡು ಭಾಗ ಮಾಡಿದ್ದಾರೆ. ಮತ್ತು ಎಮ್ ಕ್ಯೂ ಟೂ ಬಂದು N R I quota. Division of M B B S seats in private colleges. Private ಕಾಲೇಜಸಲ್ಲಿ ಹೆಂಗೆ ಡಿವಿಷನ್ ಮಾಡಿದ್ದಾರೆ ಅಂದರೆ, ಗೌರ್ಮೆಂಟ್ಗೆ fifty percentage as the same as ಕರ್ನಾಟಕದಲ್ಲಿ ಹೆಂಗೆ ಕೊಡ್ತಾರೋ ಅದೇ ರೀತಿ ಫಿಫ್ಟಿ ಪರ್ಸೆಂಟೇಜ್ ಗೌರ್ಮೆಂಟ್ ಕೊಟ್ಟಿದ್ದಾರೆ. ಮತ್ತು ಮ್ಯಾನೇಜ್ಮೆಂಟ್ ಕೋಟಾನ ಬಿ ಒನ್ ಬಿ ಟು ಅಂತ ಡಿವೈಡ್ ಮಾಡಿದ್ದಾರೆ. ಬಿ ಒನ್ನಲ್ಲಿ that is fifteen percentage ಬಂದು ಔಟ್ಸೈಡರ್ಸ್ಗೆ ಕೊಟ್ಟಿದ್ದಾರೆ, that is any one can apply for that seats. And B two ಬಂದು ಏಯ್ಟ್ ತರ್ಟಿ ಫೈವ್ ಪರ್ಸೆಂಟೇಜ್ ಕೊಟ್ಟಿದ್ದಾರೆ, ಅದು ಬಂದು ಲೋಕಲ್ ಸ್ಟೂಡೆಂಟ್ಸ್ಗೆ. ನಮ್ಮ ಕರ್ನಾಟಕದಲ್ಲಿ ಹೆಂಗೆ ಜಿ ಎಮ್ ಪಿ ಅಂತ ಕರಿತೀವೋ ಅದೇ ಥರ B two category eight thirty five percentage ಕೊಟ್ಟಿದ್ದಾರೆ. ಮತ್ತು management two, that is N R I ಕೋಟಾಗೆ fifteen percentage ಕೊಟ್ಟಿದ್ದಾರೆ. Government medical colleges permitted from twenty three twenty four. ಈ ಲಾಸ್ಟ್ ಇಯರಿಂದ ಗೌರ್ಮೆಂಟ್ ಕಾಲೇಜಸಲ್ಲಿ self financing N R I quota ಸಪ್ರೇಟಾಗಿ ಕೊಟ್ಟಿದ್ದಾರೆ. Because south ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಈ ಥರ ಗೌರ್ಮೆಂಟ್ ಕಾಲೇಜಸ್ಗೆ ಮ್ಯಾನೇಜ್ಮೆಂಟ್ ಸೀಟ್ ಕೊಡ್ತಾ ಇರೋದು. ಅದರಲ್ಲಿ ಗೌರ್ಮೆಂಟ್ ಕಾಲೇಜಸ್ಗೆ ಫಿಫ್ಟಿ ಪರ್ಸೆಂಟೇಜ್ ಮತ್ತು ಸೆಲ್ಫ್ ಫೈನಾನ್ಸಿಂಗ್ ಮ್ಯಾನೇಜ್ಮೆಂಟ್ಗೆ thirty five percentage, N R ಐಗೆ fifteen percentage government ಕಾಲೇಜಸ್ಗೆ ಕೊಟ್ಟಿದ್ದಾರೆ.
ಇವಾಗ seat distribution doctor N T R Y S R U H ಎಸ್ಗೆ ಹೆಂಗಿದೆ ಅಂದರೆ, government colleges last to last ಇಯರಿಂದ hundred percentage for the competent authority quota ಕೊಟ್ಟಿದ್ದಾರೆ. ಅದರಲ್ಲಿ eighty five percentage doctor Y S R U H S ಮತ್ತು fifteen percentage by M C C. But government medical colleges from last year twenty three twenty ಫೋರಿಂದ ಹೆಂಗೆ ಕೊಟ್ಟಿದ್ದಾರೆ ಅಂದರೆ fifteen percentage by M C C plus fifty percentage of eighty five percentage by doctor Y S R U H S counselling. Management ಸೀಟ್ಗೆ thirty five percentage ಕೊಟ್ಟಿದ್ದಾರೆ, N R I seat fifteen percentage. ಮತ್ತು ಇವಾಗ ಪ್ರೈವೇಟ್ ಕಾಲೇಜಸಲ್ಲಿ ನೋಡಿದ್ರೆ fifty percentage competent authority quota, thirty five percentage management quota but fifteen percentage N R I quota. ಮತ್ತು ಮೈನಾರಿಟಿ ಅಲ್ಪಸಂಖ್ಯಾತ ಕಾಲೇಜುಗಳಿಗೆ fifty percentage competent authority quota ಕೊಟ್ಟಿದ್ದಾರೆ, thirty five percentage management quota, fifteen percentage N R I quota. ಇವಾಗ S V I M S Tirupati, ಅದು ಬಂದು ವುಮೆನ್ಸ್ ಕಾಲೇಜ್, ಮಹಿಳೆಯರ ಕಾಲೇಜ್ಗೆ competent authority quota eighty five percentage ಕೊಟ್ಟಿದ್ದಾರೆ ಮತ್ತು fifteen percentage N R I seats ಕೊಟ್ಟಿದ್ದಾರೆ. ನಾನು ಹೇಳಿದ್ನಲ್ವ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಪರ್ಮಿಟೆಡ್, ಆ ಕಾಲೇಜಸ್ಗೆ already I said you thirty five percentage self financing ಕ್ಯಾಟಗರಿಗೆ ಮತ್ತು ಫಿಫ್ಟೀನ್ ಪರ್ಸೆಂಟೇಜ್ ಬಂದು ಎನ್ ಆರ್ ಐ ಕ್ಯಾಟಗರಿ ಕೊಟ್ಟಿದ್ದಾರೆ. ಇವಾಗ non minority medical colleges private ಕಾಲೇಜಸ್ಗೆ thirty first thirty five percentage total intake ಇದೆ. ಅದರಲ್ಲಿ ಬಿ ಒನ್ ಬಿ ಟೂ ಅಂತ ಡಿವೈಡ್ ಮಾಡಿದ್ದಾರೆ. ಅದರಲ್ಲಿ B one fifteen percentage category ಬಂದು open to all the candidates over all the country. ಇವಾಗ eighty five percentage category B ನೋಡಿದ್ರೆ it's for the local students ಮತ್ತು ಎನ್ ಆರ್ ಐ ಇಂಟೇಕ್ ಬಂದು ಫಿಫ್ಟೀನ್ ಪರ್ಸೆಂಟೇಜ್. ಇವಾಗ ಆ ಕಾಲೇಜ್ ಲಿಸ್ಟ್ ಆಫ್ ಕಾಲೇಜಸ್ ಹೆಂಗೆ ಡಿವೈಡ್ ಮಾಡಿದ್ದಾರೆ ಅಂದರೆ, ಎಕ್ಸಾಂಪಲ್ ನೋಡಿ, ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಈಲೂರು, ಆ ಕಾಲೇಜಲ್ಲಿ ಇಂಟೇಕ್ ಬಂದು ಒನ್ ಫಿಫ್ಟಿ ಸೀಟ್ಸ್ ಇದೆ. ಅದರಲ್ಲಿ self financing thirty five percentage, fif forty five seats ಬಂದು ಸೆಲ್ಫ್ ಫೈನಾನ್ಸಿಂಗ್ ಕೊಡ್ತಿದ್ದಾರೆ. ಎನ್ ಆರ್ ಐ ಫಿಫ್ಟೀನ್ ಪರ್ಸೆಂಟೇಜ್ಗೆ ನೈನ್ಟೀನ್ ಸೀಟ್ಸ್ ಕೊಡ್ತಿದ್ದಾರೆ. ಪ್ರೈವೇಟ್ ಅನ್ಏಡೆಡ್ ನಾನ್ ಮೈನಾರಿಟಿ ಕಾಲೇಜಸ್ಗೆ example Apollo Institute of Medical Science, ಆ ಕಾಲೇಜ್ಗೆ ಟೋಟಲ್ ಇಂಟೇಕ್ ಬಂದು fifty seat one fifty seats ಇದೆ. ಅದರಲ್ಲಿ B one category eight seats, B two ಕ್ಯಾಟಗರಿಗೆ forty five seats, B sorry C category N R I ಕ್ಯಾಟಗರಿಗೆ twenty two seats. ಮತ್ತು ಅಲ್ಲೂರಿ ಸೀತಾರಾಮರಾಜು ಎಕ್ಸಾಂಪಲ್ ನೋಡಿ, ಟೂ ಫಿಫ್ಟಿ ಇಂಟೇಕ್ ಇದೆ. ಅದರಲ್ಲಿ ತರ್ಟೀನ್ ಸೀಟ್ಸ್ ಬಂದು ಬಿ ಒನ್ ಔಟ್ಸೈಡರ್ಸ್ಗೆ, ಸೆವೆಂಟಿ ಫೈವ್ ಸೀಟ್ಸ್ ಬಂದು ಲೋಕಲ್ ಸ್ಟೂಡೆಂಟ್ಸ್ಗೆ, ತರ್ಟಿ ಸೆವೆನ್ ಸೀಟ್ಸ್ ಬಂದು ಎನ್ ಆರ್ ಐ ಕೊಟ್ಟಿದ್ದಾರೆ. ಅದೇ ರೀತಿ ಡಿಫ್ರೆಂಟ್ ಕಾಲೇಜಸ್ ಸೀಟ್ಸ್ ಇಂಟೇಕ್ ಎಷ್ಟಿದೆ ಮತ್ತು ಅದು ಹೆಂಗೆ ಡಿವೈಡ್ ಮಾಡಿದ್ದಾರೆ ಅಂತ ನಿಮ್ ನಿಮಗೆ ಈ ಸ್ಲೈಡಲ್ಲಿ ಕೊಟ್ಟಿದ್ದೀನಿ, ನೀವು ನೋಡ್ಕೋಬೋದು. ನೆಕ್ಸ್ಟ್ ಪ್ರೈವೇಟ್ ಅನ್ಏಡೆಡ್ ಮೈನಾರಿಟಿ ಕಾಲೇಜಸ್ಗೆ ಫಾತಿಮಾ, ನಿಮ್ರಾ ಅಂತ ಎರಡು ಮೈನಾರಿಟಿ ಅಲ್ಪಸಂಖ್ಯಾತ ಕಾಲೇಜ್ಗಳಿವೆ. ಆ ಕಾಲೇಜಲ್ಲಿ ಇಂಟೇಕ್ ಬಂದು ಹಂಡ್ರೆಡ್ ಆ್ಯಂಡ್ ಒನ್ ಫಿಫ್ಟಿ. ಆ ಹಂಡ್ರೆಡ್ ಸೀಟಲ್ಲಿ ಬಿ ಕ್ಯಾಟಗರಿಗೆ ತರ್ಟಿ ಫೈವ್ ಸೀಟ್ಸ್ ಮತ್ತು ಎನ್ ಆರ್ ಐ ಕ್ಯಾಟಗರಿಗೆ ತರ್ಟ್ ಫಿಫ್ಟೀನ್ ಸೀಟ್ಸ್ ಕೊಟ್ಟಿದ್ದಾರೆ. ನಿಮ್ರಾ ಆ ಕಾಲೇಜಲ್ಲಿ fifty three seats B category, twenty two seats ಬಂದು ಎನ್ ಆರ್ ಐ ಕ್ಯಾಟಗರಿಗೆ ಕೊಟ್ಟಿದ್ದಾರೆ. ಮತ್ತು ಇದು ಬಂದು ಡೆಂಟಲ್ ಕಾಲೇಜಸ್ಸು, ಅನ್ example Anil Neerukonda dental college institute of dental ಕಾಲೇಜ್ಗೆ ಇಂಟೇಕ್ ಬಂದು ಹಂಡ್ರೆಡ್ ಸೀಟ್ಸ್ ಇದೆ. ಅಲ್ಲಿ ಬಿ ಒನ್ ಕ್ಯಾಟಗರಿಗೆ ಫೈವ್ ಸೀಟ್ಸ್ ಕೊಟ್ಟಿದ್ದಾರೆ, ಬಿ ಟೂಗೆ thirty seats and N R I ಸೀಟ್ಸ್ಗೆ fifteen seats. ಅದೇ ಥರ ಎಲ್ಲ ಮೈನಾರಿಟಿ ಕಾಲೇಜಸ್ಗೂ ಹೆಂಗೆ ಡಿವೈಡ್ ಮಾಡಿದ್ದಾರೆ ಅಂತ ನಿಮ್ಗೆ ಕೊಟ್ಟಿದ್ದೀನಿ, ನೀವು ಈ ಸ್ಲೈಡಲ್ಲಿ ನೋಡ್ಬೋದು. ಮತ್ತು ಟೈಪ್ಸ್ ಆಫ್ ಪ್ರೈವೇಟ್ ಕಾಲೇಜಸ್, ಯಾವ ಥರ ಕಾಲೇಜಸ್ನ ಡಿವೈಡ್ ಮಾಡಿದ್ದಾರೆ ಅಂದರೆ ಪ್ರೈವೇಟ್ ಕಾಲೇಜಸ್ ಮತ್ತು ಪ್ರೈವೇಟ್ ಮೈನಾರಿಟಿ ಅಲ್ಪಸಂಖ್ಯಾತ ಕಾಲೇಜ್ಗಳು ಮತ್ತು Shri Padmavathi medical college for women, ಅದು ಬಂದು ಓನ್ಲಿ ಫಾರ್ ಮಹಿಳೆಯರು ಆ್ಯಂಡ್ ಡೀಮ್ಡ್ ಯೂನಿವರ್ಸಿಟಿ. ಆಂಧ್ರ ಪ್ರದೇಶದಲ್ಲಿ ಒಂದೇ ಒಂದು ಡೀಮ್ಡ್ ಯೂನಿವರ್ಸಿಟಿ, ಅದು ಬಂದು Gitam institute of medical science. Next steps for Y S R U H S NEET U G ಕೌನ್ಸಿಲಿಂಗ್ಗೆ notification ಕೊಡ್ತಾರೆ. ಫಸ್ಟು ನಮ್ಮ ಕರ್ನಾಟಕದಲ್ಲಿ ಹೆಂಗೆ ನೋಟಿಫಿಕೇಶನ್ ರಿಲೀಸ್ ಆಗುತ್ತೆ ಸೇಮ್ ವೇ ನೋಟಿಫಿಕೇಶನ್ ಕೊಡ್ತಾರೆ. ನೆಕ್ಸ್ಟ್ ಅಪ್ಲಿಕೇಶನ್ ಇರುತ್ತೆ, non refundable amount ten thousand six twenty. ಮತ್ತು ಮೆರಿಟ್ ಲಿಸ್ಟ್ ಕೊಡ್ತಾರೆ, it's a combined merit list ಇರುತ್ತೆ. ಮತ್ತು ಚಾಯ್ಸ್ ಫಿಲ್ಲಿಂಗ್ ಸ್ಟಾರ್ಟ್ ಆಗುತ್ತೆ. ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ಸಿ ಕ್ಯೂಗೆ ಸಪ್ರೇಟ್ ಇರುತ್ತೆ, ಎಮ್ ಕ್ಯೂಗೆ ಸಪ್ರೇಟ್ ಇರುತ್ತೆ. ನೀವು ಯಾವ ಅಪ್ಲಿಕೇಶನ್ ಫಿಲ್ ಮಾಡ್ತೀರಾ ಅಂತ ಕರೆಕ್ಟಾಗಿ ಆ ವೆಬ್ಸೈಟ್ ಲಿಂಕ್ನ ಓಪನ್ ಮಾಡಿ ನೀವು ಚಾಯ್ಸ್ ಫಿಲ್ಲಿಂಗ್ ಮಾಡಬೇಕಾಗುತ್ತೆ. Next they will be releasing the result. Next university fees ಇರುತ್ತೆ. ಇವಾಗ ನೀವು ಅಪ್ಲಿಕೇಶನ್ ಫಿಲ್ ಮಾಡ್ತಾ ಇರೋ ಟೈಮಲ್ಲಿ ನೀವು ಈ ಯೂನಿವರ್ಸಿಟಿ ಫೀಸ್ ಕಟ್ಟಬೇಕಾಗುತ್ತೆ. University fee for the medical ಎಷ್ಟಿದೆ ಅಂದರೆ twenty five thousand one hundred, ಡೆಂಟಲ್ಗೆ sixteen thousand one hundred. ಮತ್ತು ಗೌರ್ಮೆಂಟ್ ಎನ್ ಆರ್ ಐ ಕ್ಯಾಟಗರಿಗೆ ಮೆಡಿಕಲ್ ಬಂದು sixty five thousand six hundred ಮತ್ತು ಡೆಂಟಲ್ಗೆ forty thousand one hundred application university fees ಇರುತ್ತೆ. ಮತ್ತು ಇದು ಇಂಪಾರ್ಟೆಂಟ್ ಪಾಯಿಂಟ್ಸ್, ನಿಮ್ಗೆ ಏನೇನು ಅರ್ಹತೆ ಇದೆ, ಯಾವ ಕ್ಯಾಟಗರಿ ನೀವು ಎಲಿಜಿಬಲ್ ಆಗ್ತೀರಾ ಅನ್ನೋದು ಈ ಸ್ಲೈಡಲ್ಲಿ ನೋಡೋಣ. Eligibility for the B one category, ಅದು ಬಂದು candidates from all over the country are eligible to take admission in the match B one category seats of management quota. ನಾನು ಆಲ್ರೆಡಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. B one category fifteen percentage any one can apply, it's open to all. Next ಬಂದು eligibility for the competent authority quota, ಇದು ಬಂದು ಸೆಲ್ಫ್ ಫೈನಾನ್ಸಿಂಗ್ ಗೌರ್ಮೆಂಟ್ ಕಾಲೇಜಸ್ಗೆ you have to be candidates who has study the maximum period of four years in Andhra Pradesh out of seven years. ನೀವು ಫೋರ್ ಇಯರ್ಸ್ ಕಂಪಲ್ಸರಿ ಆಂಧ್ರ ಪ್ರದೇಶ ಆಂಧ್ರ ಪ್ರದೇಶದಲ್ಲಿ ನಿಮ್ಮ ಸ್ಟಡೀಸನ್ನು ಮುಗಿಸಿದ್ರೆ ಮಾತ್ರ ನೀವು ಈ ಕೋಟಾಗೆ ಎಲಿಜಿಬಲ್ ಇರ್ತೀರಾ. ಮತ್ತು B two category, B two category ಅಂದರೆ ನಮ್ಮ ಕರ್ನಾಟಕದಲ್ಲಿ ಜಿ ಎಮ್ ಪಿ ಕ್ಯಾಟಗರಿ ಹೆಂಗೆ ಹೇಳ್ತೀವೋ ಅದೇ ರೀತಿಯೇ ಬಿ ಟು the locals ಕ್ಯಾಂಡಿಡೇಟ್ಸ್ಗೆ ಈ ಕ್ಯಾಟಗರಿಯಲ್ಲಿ ಅವರು ಅಪ್ಲೈ ಮಾಡಬೇಕು. ಇವರಿಗೂ candidates who have study the maximum period of four years in Andhra Pradesh out of seven years, ಇವರು ಕಂಪಲ್ಸರಿ ಫೋರ್ ಇಯರ್ಸ್ ಆಂಧ್ರ ಪ್ರದೇಶದಲ್ಲಿ ಓದಿದರೆ ಮಾತ್ರ ಈ ಕ್ಯಾಟಗರಿಗೆ ಎಲಿಜಿಬಲ್ ಇರ್ತಾರೆ. ನೆಕ್ಸ್ಟ್ ಬಂದು eligibility to category B and category C N R I ಕ್ಯಾಟಗರಿಗೆ minority ಅಲ್ಪಸಂಖ್ಯಾತ ಕಾಲೇಜುಗಳಿಗೆ ಮೈನಾರಿಟಿ, ನಾನು ಮೈನಾರಿಟಿ ಆಗಿದ್ದರೆ ನಾನು ಹೆಂಗೆ ಹೆಂಗೆ ಅಪ್ಲೈ ಮಾಡಬೇಕು ಅನ್ನೋದು ಇದರಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಮ್ಮ ಕರ್ನಾಟಕದಲ್ಲಿ ಮೋಸ್ಟ್ಲಿ ಮುಸ್ಲಿಂ ಮೈನಾರಿಟಿ ಸ್ಟೂಡೆಂಟ್ಸ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಲ್ಲ, the local Muslim ಮೈನಾರಿಟೀಸ್ಗೆ ಅವ್ರು ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ಬಟ್ ಆಂಧ್ರ ಪ್ರದೇಶದಲ್ಲಿ ಆ ಥರ ಇರಲ್ಲ. ನೀವು ಯಾವ ಕಡೆ ಯಾವ ಸ್ಟೇಟಲ್ಲಿ ಇದ್ರೂ, ನೀವು ಯಾವ ಮುಸ್ಲಿಂ ಸೇರಿದ್ರು you will be giving the first priority. ಹೆಂಗೆ ಆಂಧ್ರ ಪ್ರದೇಶ ಲೋಕಲ್ ಮುಸ್ಲಿಮ್ಗೆ ಪ್ರಯಾರಿಟಿ ಕೊಡ್ತಾರೋ ಅದೇ ರೀತಿ ಔಟ್ಸೈಡರ್ ಮುಸ್ಲಿಮ್ಗೂ ಫಸ್ಟ್ ಪ್ರಿಯಾರಿಟಿ ಆಂಧ್ರ ಪ್ರದೇಶದಲ್ಲಿ ಕೊಡ್ತಾರೆ. ಇದು ಮೇನ್ ಪಾಯಿಂಟ್ ನೀವು ರಿಮೆಂಬರ್ ಮಾಡ್ಕೋಬೇಕು. ಮತ್ತು eligibility for competent quota authority N R I ಕ್ಯಾಟಗರಿಗೆ ಯಾವ ಥರ ಎಲಿಜಿಬಿಲಿಟಿ ಇರುತ್ತೆ? You have secure the cut off score for the more than in NEET U G twenty three eligible for admission to take. ನೀವು ಎಲಿಜಿಬಲ್ ಆಗಿದ್ರೆ ಸಾಕು, ನೀವು ಎನ್ ಆರ್ ಐ ಕ್ಯಾಟಗರಿಗೆ ನೀವು ಅಪ್ಲೈ ಮಾಡ್ಬೋದು. ಮತ್ತು the same category C N R I ನೀವು ಕ್ವಾಲಿಫೈ ನೀಟ್ ಕ್ವಾಲಿಫೈ ಆಗಿದ್ರೆ you can apply for the N R I seats in Andhra Pradesh. ಇವಾಗ N R I category seats in Shri Padmavathi Medical College for Women, ಆ ಕಾಲೇಜಲ್ಲಿ only N R I seats ಮಾತ್ರ ಅವೈಲೇಬಲ್ ಇರುತ್ತೆ. ಆ ಸೀಟ್ಸ್ ನೀವು ಕ್ವಾಲಿಫೈ ಆಗಿದ್ರೆ you can apply for the N R I seats. ಅವ್ರಿಗೆ ವೆಬ್ಸೈಟ್ ಇದೆ, ಆ ವೆಬ್ಸೈಟ್ಗೆ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಮತ್ತು ಯಾವ ಡಾಕ್ಯುಮೆಂಟ್ಸ್ ರಿಕ್ವೈರ್ಡ್ ಅಂದರೆ the list of scanned original documents. ನಾವು ಹೆಂಗೆ ಕರ್ನಾಟಕದಲ್ಲಿ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ್ರೆ same thing you have to upload in Andhra Pradesh. ಮತ್ತು documents required for the N R I, the mainly annexure two ಅಂತ ಇರುತ್ತೆ. ಆ ಅನೆಕ್ಷರ್ ಟೂನ ನೀವು ಅಪ್ಲೋಡ್ ಮಾಡಲೇಬೇಕು ನೀವು ಎನ್ ಆರ್ ಐಗೆ ಅಪ್ಲೈ ಮಾಡ್ತಾ ಇದ್ದರೆ. ಮತ್ತು ಲೋಕಲ್ ಸ್ಟೇಟಸ್ ಸರ್ಟಿಫಿಕೇಟ್, ಇದು ಅಂದರೆ local students who are are studying in Andhra Pradesh, the local students of Andhra Pradesh, they have to produce local cert local status certificate. ಮತ್ತು ಟ್ಯೂಷನ್ ಫೀ ಯಾವ ಥರ ಇರುತ್ತೆ ಅಂದರೆ ಕಾಲೇಜಸ್ ಫೀ ಬಂದು the competent authority quota self financing ಕಾಲೇಜಸ್ಗೆ twelve lac fees ಇದೆ. ಮತ್ತು N R I category fees ಬಂದು ಟ್ವೆಂಟಿ ಲ್ಯಾಕ್ ಇದೆ. ಇವಾಗ M B B S B D ಎಸ್ಗೆ ನೋಡಿದ್ರೆ ಪ್ರೈವೇಟ್ ಕಾಲೇಜಸಲ್ಲಿ thirty lakh twenty thousand per annum ಮತ್ತು thirty nine lakh sixty thousand per annum N R I ಕ್ಯಾಟಗರಿಗೆ, but it depends upon the college. B D ಎಸ್ಗೆ four lakh forty thousand per annum ಇದೆ and N R I quota B D S ಕಾಲೇಜಸ್ಗೆ thirteen lakh twenty thousand per annum ಇದೆ. ಇವಾಗ Shri Padmavathi Medical College for Women ಆ ಕಾಲೇಜಸ್ ನೋ ನೋಡಿದ್ರೆ ಎನ್ ಆರ್ ಐ ಕ್ಯಾಟಗರಿ ಮಾತ್ರ ಇದೆ ಅಂತ ಹೇಳಿದೆ, ಆ ಕಾಲೇಜಸ್ಗೆ twenty five lakh per annum fees ಇದೆ. ನೆಕ್ಸ್ಟ್ ಬಂದು tuition fees available applicable in respect of category C N R I ಹೇಳಿದ್ನಲ್ವಾ, it's depend upon the college. ನೋಡಿ example Alluri Sitarama Raju Academy of Medical Science Eluru, ಆ ಕಾಲೇಜಸಲ್ಲಿ ತರ್ಟಿ ನೈನ್ ಲ್ಯಾಕ್ ಸಿಕ್ಸ್ಟಿ ಇದೆ fees, N R I fees. ಮತ್ತು ಇವಾಗ ಅಪೋಲೋ ತೊಗೊಂಡ್ರೆ ತರ್ಟಿ ಲ್ಯಾಕ್ ಫೀಸ್ ಇದೆ. ಆ ಥರ ಡಿಫ್ರೆಂಟ್ ಫೀಸ್ ಸ್ಟ್ರಕ್ಚರ್ ನಾನು ಕೊಟ್ಟಿದ್ದೀನಿ, you can go through college wise. Next tuition fees for the N R I B D S colleges. ಇವಾಗ ಅಲ್ಲಿ ನೋಡಿದ್ರೆ Geetham Dental College and Hospital Visakhapatnam, ಆ ಕಾಲೇಜಲ್ಲಿ ಸಿಕ್ಸ್ ಲ್ಯಾಕ್ ಇದೆ ಫೀಸು. ಮತ್ತು Sibar Institute of Dental Science ಆ ಕಾಲೇಜಲ್ಲಿ ಫೈವ್ ಲ್ಯಾಕ್ ಫೀಸ್ ಇದೆ. ಅದೇ ರೀತಿ ನಾನು ಡಿಫ್ರೆಂಟ್ ಕಾಲೇಜಸ್ಗೆ ಫೀಸ್ ಸ್ಟ್ರಕ್ಚರ್ ಯಾವ ಥರ ಇದೆ ಎನ್ ಆರ್ ಐ ಫೀಸ್ ಅಂತ ನಾನು ನಿಮ್ಗೆ ಕೊಟ್ಟಿದ್ದೀನಿ, ಜಸ್ಟ್ ಗೋ ಥ್ರೂ ಮಾಡಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್, ಏನಾದರೂ ಪ್ರಶ್ನೆ ಏನಾದರೂ ಇದ್ದರೆ ನೀವು ಜಸ್ಟ್ ಡೈರೆಕ್ಟಾಗಿ ಕೇಳ್ಬೋದು. ಇನ್ನು ನಿಮಗೆ ಕೌನ್ಸಿಲಿಂಗ್ ಬಗ್ಗೆ, seat matrix and cut offs ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. Thank you.